ವೈದ್ಯರ ಬೇಜವಾಬ್ದಾರಿಗೆ ಬಲಿಯಾದ ಮೈಸೂರಿನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ರೋಗಿಗಳ ಕಷ್ಟಕ್ಕೆ ಸ್ಪಂದಿಸಲು ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಗಳ ನಿರ್ಲಕ್ಷ್ಯ, ಹೇಳೋರಿಲ್ಲ ಕೇಳೋರಿಲ್ಲ. ಮೈಸೂರಿನ KRS ರಸ್ತೆಯಲ್ಲಿರುವ ರಾಜಕುಮಾರಿ ಕೃಷ್ಣಜಮ್ಮಣ್ಣಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಕರುಣಾಜನಕ ಕತೆ. ಪ್ರತಿಯೊಂದು ಟೆಸ್ಟ್ಗಳಿಗೂ ಖಾಸಗಿ ಲ್ಯಾಬ್ಗಳಿಗೆ ಅಲೆದಾಡುತ್ತಿರುವ ರೋಗಿಗಳು, ಇಲ್ಲಿ ಸಿಬ್ಬಂದಿಗಳದ್ದೇ ಪಾರುಪತ್ಯ.
ಇನ್ನೇನಿಲ್ಲ, ಕರೆಕ್ಟು ಅಂದರೆ ಬ್ಲಡ್ ತೆಗಿತಾರೆ, ಬ್ಲಡ್ಡು ಇಲ್ಲೇ, ಟೆಸ್ಟಿಂಗ್ ಎಲ್ಲ ಇಲ್ಲೇ ಇದ್ದಾವಂತೆ, ಹೊರಗಡೆ ಯಾಕೆ ಕೊಡ್ತಾರೆ ಅಂತ ಅವ್ರು ಕೇಳ್ತಾವ್ರೆ.
ಸೂಪರ್ ಸ್ಪೆಷಾಲಿಟಿ ಟ್ರಾಮಾ ಸೆಂಟರ್ನಲ್ಲಿ ವೈದ್ಯರ ಗೈರು ಹಾಜರಿ, ರಕ್ತಕ್ಕಾಗಿ ಪರದಾಡುತ್ತಿರುವ ಪೋಷಕರು. ಕೊಠಡಿಯೊಳಗೆ ಕಾಲ ಕಳೆಯುತ್ತಿರುವ ನರ್ಸ್ಗಳು, ಪ್ರಶ್ನಿಸಿದ್ರೆ ಆವಾಜ್ ಹಾಕ್ತಿರೋ ಸಿಬ್ಬಂದಿಗಳು.
ಏನದು?
ಹೆಸರಿಗಷ್ಟೇ ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಪ್ರತಿಯೊಂದು ಔಷಧಿಗೂ ದುಡ್ಡು, ಟೆಸ್ಟ್ಗಳಿಗೆ ಖಾಸಗಿ ಲ್ಯಾಬ್. ರೋಗಿಗಳ ನೋವಿಗೆ ಸ್ಪಂದಿಸಲು ಹಿರಿಯ ಅಧಿಕಾರಿಗಳ ನಿರ್ಲಕ್ಷ್ಯ, ಕ್ರಮ ಕೈಗೊಳ್ಳುತ್ತಾ ಸರ್ಕಾರ.
ಅಲ್ಲ, ನಿಮಗೆ ನೀವು ಕಟ್ತೀರಾ ಬಿಲ್ಲು? ಹಾಂ, ಬಿಲ್ಲಿಗೆ ಅಂತ ತಾನೇ ಎಕ್ಸ್ರೇ ಮಾಡಿಸ್ತಿರೋದು, ಫ್ರೀ ಆಗಕ್ಕೆ ಅಂತ. ಕೊಡಿ.
ಒರಿಜಿನಲ್ ಒರಿಜಿನಲ್ ಮೂರು ಇದೆ.
ಹೈಟೆಕ್ ಆಸ್ಪತ್ರೆಯಲ್ಲಿ ಕೇರ್ಲೆಸ್ ಟ್ರೀಟ್ಮೆಂಟ್ ಕೊಡ್ತಿರೋ ಆಸ್ಪತ್ರೆ ಸಿಬ್ಬಂದಿಗಳ ಅಸಲಿ ಕತೆ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ ಶ್ರೀ ವಿಜಯ ಟಿವಿಯಲ್ಲಿ ಮಾತ್ರ.